Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಎಸ್, ಇವತ್ತು ನಾವು first of all wish you happy Independence Day ಎಲ್ರಿಗೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ದಿನಾಚರಣೆದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ಎಸ್, ಹಾಗೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಒಂದು ಸ್ವಲ್ಪ ಶಾಪಿಂಗ್ ಇದೆ. ಏನೇನು ಶಾಪ್ ಮಾಡ್ತೀನಿ ಏನು ಅಂತೆಲ್ಲ ನೋಡೋಣ. Okay, let's go go.
ಮೊದಲಿಗೆ ಫಸ್ಟ್ ಹೋದ ತಕ್ಷಣ ದೇವಿ ಮುಖ ತಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು ನನಗೆ. ಸೊ ಹಾಗೆ ಫಸ್ಟು ಹೋದ ತಕ್ಷಣನೇ ದೇವಿ ಮುಖನ ಪರ್ಚೇಸ್ ಮಾಡಿದೆ. ಹಾಗೆ ತಗೊಳ್ತಾ ತಗೊಳ್ತಾ ನನಗೆ ಕೈ ಕಾಲು ಅದೇನಿದೆ ಅದು ಡೆಕೋರೇಟ್ ಮಾಡೋಕ್ಕೆ ಅದನ್ನು ಕೂಡ ಪರ್ಚೇಸ್ ಮಾಡಿದೆ ನಾನು.
ಏನು ನಾನಂದ್ರೂ ಕುಡಿಯಲ್ಲ. ಮದುವೆ ಆದಮೇಲೆ ಫಸ್ಟ್ ಟೈಮು ಹಬ್ಬಕ್ಕಂತ ಶಾಪಿಂಗು
ಬಂದ್ವಿ. ಆದರೆ ಈ ಬಿಸಿಲು ನಾವೇ ಹಬ್ಬ ಆಗೋದು.
ಅದಾದಮೇಲೆ ನೆಕ್ಸ್ಟು ಎಷ್ಟು ಕೃಷ್ಣ ಫ್ಯಾಮಿಲಿ ಶೋರೂಮಲ್ಲಿ ಒಂದು ಸ್ಯಾರಿ ಪರ್ಚೇಸ್ ಮಾಡಿಕೊಂಡು ಹಾಗೆ ಸ್ವಲ್ಪ ಜ್ಯೂಸ್ ಕೊಡ್ತಾ ಇತ್ತು.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಹೇಳು? ಫಸ್ಟ್ ಟೈಮ್ ತಾನೇ ನೀನು ಇಷ್ಟು ಎಲ್ಲ ಪರ್ಚೇಸ್ ಮಾಡಿದ್ದು? ಮತ್ತೆ
ಇಲ್ಲಿ ಬಂದು ಪುಟಾಣಿ ಬಳೆಗಳನ್ನ ತಗೊಂಡೆ. ಎಷ್ಟು ಕ್ಯೂಟಾಗಿತ್ತು ಗೊತ್ತಾ ಬಳೆಗಳು, ತುಂಬ ಕ್ಯೂಟಾಗಿತ್ತು.
ಯಾಕೆ ಬೇಡ ಬಿಡು, ಸಾಕಷ್ಟೆ. ಎಸ್, ಆ್ಯಕ್ಚುಲಿ ಇವಾಗ ನೋಡಿ, ಇವಾಗೆಲ್ಲ ಆಲ್ಮೋಸ್ಟ್ ಪೂಜೆಗೆ ಏನೇನು ಬೇಕೋ, ಏನೇನು ಡೆಕೋರೇಷನಿಗೆ ಬೇಕೋ ಅದೆಲ್ಲನೂ ಆಲ್ರೆಡಿ ಎತ್ತಿಟ್ಟಿದ್ದೀನಿ. ಓಕೆ, ನೆಕ್ಸ್ಟು ಇವಾಗ ಡೆಕೋರೇಷನ್ ಮಾಡೋಣ, ಓಕೆನಾ? Okay, let's go.
ಇವಾಗ ನಾನು ಏನೇನು ಪರ್ಚೇಸ್ ಮಾಡಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ದೇವಿ ಮುಖ, ಹಾಗೆ ಕೈ ಕಾಲು, ಆಮೇಲೆ ಜಡೆ, ಸೀರೆ ಇದೆಲ್ಲ ತಗೊಂಡೆ. ಮೊದಲಿಗೆ ನಾನು ಫಸ್ಟು ಏನು ಸ್ಟಾರ್ಟ್ ಮಾಡ್ಕೊಂಡೆ ಅಂದರೆ, ಏನೋ ಮಾವಿನ ತೋರಣ ಫಸ್ಟ್ ಅದು ಮಾಡಿಬಿಟ್ಟು ಹಾಕ್ಬಿಡೋಣ, ಅದಾದ್ಮೇಲೆ ನೆಕ್ಸ್ಟು ಬೇರೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಜಸ್ಟ್ ಬ್ಯಾಕ್ಗ್ರೌಂಡ್ ಎಲ್ಲ ಹಾಕಿ ಇಟ್ಟಿದ್ದೆ. ಸೊ ಮಾವಿನ ತೋರಣ ಕಟ್ಟೋಣ ಅಂತ ಸೊ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಇವಾಗ ಒಂದೊಂದಾಗಿನೇ. ಇವಾಗ ಸ್ಟಾರ್ಟ್ ಮಾಡಿದ್ವು ಡೆಕೋರೇಷನ್ ಮಾಡಲಿಕ್ಕೆ.
ಮೇಲೆ ಹಚ್ತಾ ಇದೆ.
ಇಲ್ಲ.
ಮೇಲೆ ಹಚ್ಚಿರೋದು.
ಇಲ್ಲ ಚಿನ್ನಿ.
ಮೇಲೆ ಹಚ್ಚಿರೋದು ತೆಗೆದು ನೋಡ್ಬೇಕಾರೆ.
ಇದು ಬಂದ್ಬಿಟ್ಟು ಎಲ್ಲ ಕಾಯಿನ್ಸ್ನು
ಗೊತ್ತಾಗ್ತದೆ
ಮಾಡಿಲ್ಲ, ಗೊತ್ತಾಗಲ್ಲ, ನಾನು ನೋಡಿಲ್ಲ.
ಹಾಕಿ, ಅಂದರೆ ದೇವಿ ಕೈಯಿಂತ್ರ ಹೀಗೆ
ದೇವ್ರ ಕೈಯಿಂದ ಇದ್ದ ದುಡ್ಡು ಜೋಡಿಸಲ್ಲ.
ನಮ್ಗೆ ಯಾವ್ದೋ ಕೈ ಇಂದ ಜೋಡಿಸ್ತೀರಾ?
ಬರಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಮಾಡ್ತಾ ಇದ್ದಿದ್ದು.
ಕೈಯಿಂದ ಇದನ್ನ ಜೋಡಿಸೋದು.
ನಿಮಗೆ ಲಾಸ್ಟ್ ಎಲ್ಲ ಡೆಕೋರೇಟ್ ಆದಮೇಲೆ ನಾನು ತೋರಿಸ್ತೀನಿ.
ಅದೇ ನಿನ್ ಪಕ್ಕನೇ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಯಾರು ಮಾಡಿರಲಿಲ್ಲ, ನಾವು ನೋಡಿಲ್ಲ. ನಾವು ಕಳಸ ಉಡಿದ್ವ, ಸೀರೆ ಉಡ್ಸಿದ್ವ, ಹಾಕಿದ್ವ, ಪೂಜೆ ಮಾಡಿದ್ವ.
ಅಷ್ಟೆ.
ನೀಟಾಗಿ ಡ್ರೆಸ್ ಹಾಕೊಂಡಿದ್ದೀನಿ.
ತೊಗೊಂಡಿನಲ್ಲ ನೀನು.
ಏ, ಒಂದು ನಿಮಿಷ, ನೀನು ಬಾಳೆ ಕಂಬ ಕಟ್ತಿ ಅಂದರೆ ನೀನು ಇಲ್ಲಿ ಕಟ್ಟಕ್ಕಾಗಲ್ಲ, ಇವಾಗಲೇ ಇಲ್ಲೇ ಕಟ್ಬೇಕು ನೀನು.
ಕಟ್ತೀಯ ಅಂದರೆ ಕಟ್ಬೇಕು ಇಲ್ಲ.
ಏನು ಮಾಡ್ತಾ ಇದೀಯ ಅಮ್ಮ?
ರೈಟ್. ಲಾಂಚಿಂಗ್ ಮಾಡ್ಸೋದು ಈ ಮೊಮ್ಮೈ.
ಅಯ್ಯವ್ವ, ಕೇಳೋಕ್ಕಾಗಲ್ದ ಯವ್ವ.
ಹಾಂ ಹಾಂ,
ಅಯ್ಯೋ, ಭಾಷೆನ ಕೊಲೆನ ಮಾಡಿಬಿಡ್ತೀರ.
ಹೌದಾ?
ನಮ್ಮ ಮುದ್ದುಗುಮ್ಮ ಏನ್ ಮಾಡ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಸೀರೆ ನೆರ್ಗೆನ.
ಬ್ಲೌಸ್ ಪೀಸಲ್ಲಿ ತೊಗೊಂಬಿಡು, ಅದು ಬರುತ್ತೆ ನಾಳೆಗೆ ಪೂಜಾಕ್ಕೂ ಬರುತ್ತೆ.
ಬ್ಲೌಸ್ ಪೀಸ್ ಐತಲ್ಲ, ಬ್ಲೌಸ್ ಪೀಸ್ ತಗೋ, ಬರ್ತಾವು.
ವರ್ಷಕ್ಕ
ಹಾಂ,
ಇದು ಇಲ್ಲ ಐತಲ್ಲ, ಓಪನ್ ಆಗಿತ್ತು ನೋಡಿ, ಇದನ್ನ ತೊಗೊಂಬಿಡು.
ಅದು ತಗೊಳ್ಳಿ, ಹರ್ದೋಗೈತಲ್ಲ.
ವರ್ಷ ನೀರೇ ಹಿಡಿಯಲ್ಲ ಇದು.
ವರ್ಷ ನಡಿತೈತಿ, ಗಾಳಿಗೆ ಆರ್ತು. ಚೂರ ಒದ್ದಿ ಮಾಡ್ಕೊ ಸ್ವಲ್ಪ. ಏನು ಕಟ್ಟಿತಿದ್ದಾರೆ ದಿನ ಟಕ್ ಟಕ್ ಬೆಳಿಗ್ಗೆ
ಅವರು ಅದೇನೆ ಕುಟ್ತಾರೆ ಹಿಂಗೆ ಕಲ್ ಮೇಲೆ.
ಏನ ಡೈಲಿ ತೀರಾ
ಬೆಳಗ್ಗೆ ಸಾಯಂಕಾಲ.
ಈಗ ನಾವು ಈಗ ಏಲಕ್ಕಿ ಕೊಟ್ಟರೆ ಹಂಗೆ
ಮಧ್ಯಾಹ್ನನು.
ನೀವು ಏಲಕ್ಕಿ ಶುಂಠಿ ಜಜ್ಜಿತೀರಲ್ಲ ಟೀ ಮಾಡ್ಬೇಕಾದ್ರೆ ಬೆಳಗ್ಗೆ
ತೊಗೊಂಡೋಗೋದು.
ಅಲ್ಲ, 2 ಸೆಕೆಂಡ್ 2 ಸೆಕೆಂಡ್ ಮುಗಿದು ಬಿಡುತ್ತೆ ಅದು.
ಸಾಯಂಕಾಲ ಬೆಳಗ್ಗೆ.
ಇಲ್ಲಿ ನಮ್ಮ ಅಮ್ಮನವರು ಹೂನ ಜೋಡಿಸ್ಕೊಡ್ತಿದ್ದಾರೆ, ಅಂದ್ರೆ ಹೂನ ಹೆಣಿತಾ ಇದ್ದಾರೆ ದೇವ್ರಿಗೆ. ನಾನು ಬಿಡಿ ಹೂ ಮಾತ್ರ ತಗೊಂಡ್ ಬಂದಿದ್ದೆ, ಮಾಲೆ ಎಲ್ಲ ತಂದಿರ್ಲಿಲ್ಲ. ಫಸ್ಟ್ ನಾನು ಬಂದ ತಕ್ಷಣ ಏನ್ ಮಾಡಿದೆ ಅಂದ್ರೆ, ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಮನೆಗಳನ್ನೆಲ್ಲ, ಮನೆ ಪೂರ್ತಿ ಕ್ಲೀನ್ ಮಾಡಿ ಎಲ್ಲ ಹೊರಗಡೆ ತಂದಿಟ್ಟು ಆ ಥರ ಎಲ್ಲ ಸೆಟ್ ಮಾಡ್ತಾ ಇದ್ದಿದ್ದು. ಎಸ್, ನಾನ್ ಹೇಗ್ ಸೀರೆನ ಉಡಿಸ್ತೀನಿ, ನಾನ್ ಹೇಗ್ ಡೆಕೋರ್ ಮಾಡ್ತೀನಿ ಅಂತ ಹೀಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. Okay, keep watching guys.
Sound the alarm. I'm coming, I'm coming up. We'll have a ball. I'm sweet like a buttercup. You're a Barbie doll. Show them all what I'm made of. Strut down the hall. Won't stop till I get enough. I wanna live right now.
Baby, I'm as young
Good morning, ಶುಭೋದಿನ ಎಲ್ಲರಿಗೂ. ಎಸ್, ಇವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಸೊ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮ ರಂಗೋಲಿ ಹಾಕ್ತಾ ಇದ್ದಾರೆ. ನಾನು ಅಂದ್ಕೊಂಡಿದ್ದು ಹೇಗೆ ಅಂದರೆ, ಒಂದು 4 ಓ ಕ್ಲಾಕ್ ಇಲ್ಲ 5 ಓ ಕ್ಲಾಕಿಗೆ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮುಗಿಸೋಣ ಪೂಜೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಆಗಲಿಲ್ಲ. ಸೊ ನಾನು ಪೂಜೆ 6:30ಗೆ ಸ್ಟಾರ್ಟ್ ಮಾಡಿದ್ದು. ಪೂಜೆ ಎಲ್ಲ ಆದಮೇಲೆ ತುಳಸಿಗೆ ಪೂಜೆ ಮಾಡೋಣ ಅಂತ ಪೂಜೆ ಮಾಡಿದ್ದು, ಹಾಗೆ ಉಡಿ ಇಟ್ಟು ನಮಸ್ಕಾರ ಮಾಡಿಕೊಂಡೆ. ಆ್ಯಂಡ್ ಮನೆಯವ್ರು ಎಲ್ರಿಗೂ ನಾನು ಕಂಕಣ ಕಟ್ಟಿ ಅವ್ರಿಗೆ ನಾನು ಅರಿಶಿನ ಕುಂಕುಮ ಹಾಗೆ ಉಡಿ ಎಲ್ಲ ಕೊಟ್ಟೆ.
ಅದು ಕ್ಯಾಂಡಲ್.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. Love you all, bye bye, keep watching. Hey, don't forget to subscribe.